ನಮ್ಮ ಯುವಕರ ಮತ್ತು ಯುವತಿಯರಿಗೆ ಸರ್ಕಾರಿ ನೌಕರಿ ಕೊಡಿಸೋದ ನಿಟ್ಟಿನಲ್ಲಿ ವಿರೋಧ ಪಕ್ಷದವ್ರು ಇರ್ಬೋದು, ಆಡಳಿತ ಪಕ್ಷದವ್ರು ಇರ್ಬೋದು, ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ಇಲ್ಲ ಅಂತ ಬಹಳ ಸ್ಪಷ್ಟವಾದಂಥ ಸಂದೇಶ ಎಲ್ಲರೂ ಕೊಟ್ಟಿದ್ದೀವಿ. ನಮ್ಮ ಯುವಕರ ಭವಿಷ್ಯ ಸುಭದ್ರವಾಗಿರಬೇಕು ಅಂತ ಕೂಡ ಎಲ್ಲರ ಕಾಳಜಿ ಇದೆ.
ಸರ್.
ಅರ್ಗ ಜ್ಞಾನೇಂದ್ರ ಸಾಹೇಬ್ರು ಮಾತನಾಡೋ ಸಂದರ್ಭದಲ್ಲಿ ಹಿಂದಿನ PSI ಇದ್ರ ಬಗ್ಗೆನೂ ಹೇಳಿದ್ರು. 4.5 ವರ್ಷ ಬೇಕಾಗಿತ್ತು ಸರ್ ನಮಗೆ ಮತ್ತೆ ರೀ ಎಕ್ಸಾಮ್ ಮಾಡಿಸ್ಲಿಕ್ಕೆ.
ಇದು ಬಟನ್ ಒತ್ತಿದ್ರು ಬರಲ್ವಲ್ಲ.
ಲಕ್ಷಾಂತರ ಜನರು ಅವರು ಆಸಕ್ತಿ ಕಳ್ಕೊಂಡ್ರು. ಸಾವಿರಾರು ಜನರು ಯಾರು ಪಾಸ್ ಆಗಿದ್ರು ಮತ್ತೊಮ್ಮೆ ಫಸ್ಟ್ ಫೇಸ್ ಪಾಸ್ ಆಗ್ಲಿಕ್ಕೆ ಆಗಿಲ್ಲ. ಇನ್ನೂ ಕೂಡ ಗೊಂದಲಗಳಲ್ಲಿ ಇದ್ಕೊಂಡು ಎಲ್ಲರಿಗೂ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಧ್ಯಕ್ಷ. 4.5-5 ವರ್ಷ ಆಯ್ತು ಸರ್ ಅದು. ಈಗ ನಮ್ಮ ಭಾಗದಲ್ಲೆಲ್ಲ ಅಧ್ಯಕ್ಷರೇ, ಅರವಿಂದ್ ಬೆಲ್ಲದವ್ರು ಹೇಳ್ದಂಗೆ ಒಬ್ಬ 3-4 ಜನ ಮಕ್ಕಳಿದ್ದಾಗ ಯಾರಾದ್ರೂ ಒಬ್ರು ಹುಷಾರಿದ್ರೆ ಇನ್ನ 3 ಮಕ್ಕಳಿಗೆ ನೌಕರಿ ಹಚ್ತಾರೆ ಅಧ್ಯಕ್ಷರೇ ದುಡಿಲಿಕ್ಕೆ. ಆ ಒಬ್ಬ ಅನ್ನ ಸರ್ಕಾರಿ ನೌಕರಿ ಪಡೀಲಿ ಅಂದ್ಬಿಟ್ಟು ಧಾರವಾಡಿಗೆ ಕಳಿಸ್ತಾರೆ ಸರ್, ಬೆಂಗಳೂರಿಗೆ ಕಳಿಸ್ತಾರೆ ಸರ್. ದಾಸೋಹ ಎಲ್ಲಿರ್ತವೆ ಅಲ್ಲಿ ಅವರು ಉಚಿತವಾಗಿ ಊಟ ಮಾಡ್ಕೊಂಡು ಬರ್ತಾರೆ. ನೀವು ಹೇಳ್ದಂಗೆ ಮದುವೆ ಮನೆಗಳಲ್ಲಿ ಅಥವಾ ಎಲ್ಲಾದ್ರೂ ಪಾರ್ಟಿ ಗಿಟಿಗಳಲ್ಲಿ ಸರ್ವರ ಕೆಲಸ ಮಾಡ್ತಾರೆ. ಇದನ್ನೆಲ್ಲ ನಾವು ಗಮನಕ್ಕೆ ಇಟ್ಕೊಂಡು KPSC reforms ಅವಾಗ್ಲೂ ಸಜೆಸ್ಟ್ ಮಾಡಿದ್ದೆ ಸರ್, ಈಗಲೂ ಸಜೆಸ್ಟ್ ಮಾಡಿದ್ದೆ. ತಪ್ಪು ಸಂದೇಶ ಹೋಗೋದು ಬೇಡ ಅಧ್ಯಕ್ಷರೇ. ಹಿಂದಿನ ಬಾರಿ ಇವಾಗ ಈ ಲೋಪ ಆಗಿತ್ತು ಅನುವಾದದಲ್ಲಿ. ನಾನೇ ಎಲ್ಲ 22 ಅಂಶಗಳನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ರವಿವಾರ ಮಾನ್ಯ ಮುಖ್ಯಮಂತ್ರಿಗಳು KPSC ಮತ್ತೆ ಅವರ ಸದಸ್ಯರಿಗೆಲ್ಲ ಕರೆಸಿ ಇದು ಇಂಥ ಲೋಪಗಳಾಗಿದೆ, ಇದು ತಪ್ಪು ಸಂದೇಶ ಕಳಿಸ್ತಾ ಇದೆ, ಇದು ತಾವು ಮಾಡ್ತಾ ಇರೋದು ತಪ್ಪಿದೆ, ಮರುಪರೀಕ್ಷೆ ಮಾಡುವ ಸಲಹೆಯನ್ನು ನೀಡಿದ ಮೇಲೆ ಅವರು ಮುಂದಾಗಿದ್ದು.
10ನೇ ತಾರೀಕು.
ಅದಾದ್ಮೇಲೆ ಮತ್ತೊಮ್ಮೆ ಈ ತಪ್ಪುಗಳಾಗಿದೆ. ಮಾತು ಬರೇ ಪ್ರಶ್ನೆ ಇರೋದು ಬರೇ ಕನ್ನಡ ಭಾಷೆದಲ್ಲ, ಲಕ್ಷಾಂತರ ಜನ ಯುವಕರು ಏನಿವತ್ತು ಪ್ರಾಮಾಣಿಕವಾಗಿ ಸರ್ಕಾರ ಓದ್ಬಿಟ್ಟು ಸರ್ ಅವ್ರ ಇಡೀ ಕುಟುಂಬ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಸೊ ಅವ್ರಿಗೆ ನ್ಯಾಯ ಒದಗಿಸ್ಕೊಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಬಂದ್ಮೇಲೆ ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಅದು ವೇಗ ಹಿಡಿಸಿದ್ದೀವಿ ಅಧ್ಯಕ್ಷ ರೆಕ್ರೂಟ್ಮೆಂಟಲ್ಲಿ. ವಿಶೇಷವಾಗಿ RDPR ಡಿಪಾರ್ಟ್ಮೆಂಟಲ್ಲಿ ಕೂಡ ಈಗ PDO ಎಕ್ಸಾಮ್ಗಳು ಇರ್ಬೋದು, ಈಗಾಗಲೇ ನಾವು ಕಂಡಕ್ಟ್ ಮಾಡಿದ್ದೀವಿ. KPSC ಮುಖಾಂತರನೇ ಆಗಿರೋದು, KEA ಮುಖಾಂತರ ಕೆಲವು ಆಗಿವೆ. ಮತ್ತೆ RWS ನಲ್ಲಿ ಏನು ಮಾನ್ಯ ಸದಸ್ಯರು ಅಶ್ವಥ್ ನಾರಾಯಣ ಅವರು ಹೇಳಿದ್ರು, ತಾವು ಹೇಳ್ದಂಗೆ ಸರ್ ಎಕ್ಸಾಮ್ ನಡೆಸೋದು ಜವಾಬ್ದಾರಿ ಅವ್ರದ್ದೇ, ಅವರೇ ಮಾಡಿದ್ದ ಎಕ್ಸಾಮು. ಅದಾದ್ಮೇಲೆ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ತನಿಖೆ ಕೂಡ ಅವರೇ ಮಾಡಿದ್ರು. ಒಂದು ನೀವು ಹೇಳ್ದಂಗೆ ಮೊದಲು ಒಂದು ಉಪಸಮಿತಿ ಅವರೇ ರಚನೆ ಮಾಡಿದ್ರು, ನಮ್ ಗಮನಕ್ಕೆ ತಂದಿಲ್ಲ, ಸರ್ಕಾರ ಗಮನಕ್ಕೆ ತಂದಿಲ್ಲ, ನಮಗೂ ಯಾವ ಪತ್ರ ಬರೆದಿಲ್ಲ. ಆ ಉಪಸಮಿತಿಯ ಏನು ತನಿಖೆ ಆಧಾರದ ಮೇಲೆ ಇನ್ನೊಂದು ಉಪಸಮಿತಿ ಅವರೇ ರಚನೆ ಮಾಡಿಕೊಂಡ್ರು, ಲಾರ್ಜರ್ ಬಾಡಿ, ಯಾರಿಗೆ ಕೇಳಿಲ್ಲ ಏನಿಲ್ಲ. ಅದಾದ್ಮೇಲೆ OMR sheets ಅನ್ನ ಅವರೇ ಪರಿಶೀಲನೆ ಮಾಡಿದ್ರು. ಅವ್ರ ಹತ್ರ ಒಂದು OMR sheet ಇರುತ್ತೆ ಅಧ್ಯಕ್ಷರೇ. ಸ್ಟೂಡೆಂಟ್ಸ್ OMR sheet ಅವ್ರ ಹತ್ರ ಹೆಂಗ್ ಬಂತು ಯಾರಿಗೂ ಗೊತ್ತಿಲ್ಲ. I don't know, they are not actually legally, I am not sure if they can summon the students OMR sheets to them. ಅವರೇ ತರಿಸ್ಬಿಟ್ಟು ಸರ್,
ಎಲ್ಲ ಪರೀಕ್ಷೆ ಆದ್ಮೇಲೆ ತರಿಸ್ಬೋದು ಸರ್, ಅವ್ರ ಕಸ್ಟಡಿನಲ್ಲೇ ಇರ್ತದೆ.
ಇಲ್ಲಿ ಅವರು ಸ್ಟೂಡೆಂಟ್ಸ್ ಆಗಲ್ಲ sir. I don't think they are ಇದು.
ಇನ್ನೂ
ಅದಕ್ಕೆ there is a legal loophole there. ನಾವೇ ಈಗ ಸ್ಟೂಡೆಂಟ್ಸ್ ಇರ್ತದೆ, ಸ್ಟೂಡೆಂಟ್ ನಂದು ಈಗ ನಾನು ಬರೀತಿದ್ದೀನಿ sir.
ಪರೀಕ್ಷೆ ಸರ್ ಏನ್ ಗೊತ್ತಾ ಸರ್, ಒಂದು ಪರೀಕ್ಷೆ ಆಗೋ ಸಂದರ್ಭದಲ್ಲಿ ಅವ್ರು ತಗೊಳಕ್ಕಾಗಲ್ಲ. ಪರೀಕ್ಷೆ ರಿಸಲ್ಟ್ ಎಲ್ಲ ಪ್ರಕಟಣೆ ಆದ್ಮೇಲೆ ಅವರು ತನಿಖೆಗೆ ತರ್ಸ್ಕೊತಿರೋದು for enquiry.
Sir, I am with you on this side,
ಈ ವಿಶೇಷ ಏನಂದ್ರೆ ಅಲ್ಲ, ನಿಮ್ಗೆ ಸಪೋರ್ಟಿವ್ ಆಗಿ ಸರ್, ನೀವೇನು ಒಂದು ಒಳ್ಳೆ ಪ್ರಾಮಾಣಿಕವಾಗಿ ಏನು ಅಲ್ಲಿ ಕ್ರಮ ವಹಿಸಬೇಕು ಅಂತ ನೀವೇನು ಮನ್ಸಿಟ್ಕೊಂಡಿದ್ದೀರ, ಬಹಳ ಸಂತೋಷ. ಫಸ್ಟ್ ರಿಪೋರ್ಟ್ನಲ್ಲಿ ಅಲ್ಲಿರೋ ಏನು KPSC secretary ಆ ಉಪಸಮಿತಿಯ ಸದಸ್ಯರ ವರದಿಗೆ ಸಹಕಾರ ಕೊಡಲ್ಲ. ಫಾರ್ ಫಸ್ಟ್ ರಿಪೋರ್ಟ್ ಫಸ್ಟ್ ಕಮಿಟಿಗೆ ಅವ್ರು ಸಹಕಾರ ಕೊಡಲ್ಲ. ಸೆಕೆಂಡ್ ಕಮಿಟಿ ಅಗೇನ್ ರೀಕಾನ್ಸ್ಟಿಟ್ಯೂಟ್ ಮಾಡ್ಕೊಂಡು ಮಾಡ್ತಾರೆ. ಆಗ್ಲೂ ಬಹಳ ಸ್ಪಷ್ಟವಾಗಿ ವರದಿ ವಿತ್ ಡಾಕ್ಯುಮೆಂಟೇಶನ್ ಎಲ್ಲ ಕೊಡ್ತಾರೆ. ಆದರೆ ಆ ಪಟ್ಟಿನ ವಜಾ ಮಾಡೋದ್ ಬದಲು ಏನ್ ರೆಕಮೆಂಡೇಶನ್ ಕೊಟ್ಟಿರ್ತಾರೋ ಆ ಪ್ರಕಾರವಾಗಿ ಆ ನೇಮಕಾತಿಯನ್ನ ವಜಾ ಮಾಡಬೇಕಿತ್ತು, ಆದ್ರೆ ಅವ್ರು ಮಾಡ್ಲಿಲ್ಲ.
I am coming to that sir. ಅದೇ I am coming to that. ನಾನು ಇದರಲ್ಲಿ ಯಾವುದೇ ರೀತಿಯಾದಂಥ ಸಮರ್ಥನೆ ಮಾಡ್ಕೋತಾ, ನೀವು ಹೇಳ್ತಾ, ನಾನೇನು ಹೇಳ್ತಾ ಇದ್ದೀನಿ ಹೆಂಗೆ ಇಂಡಿಪೆಂಡೆಂಟ್ ಆಗಿ ಫಂಕ್ಷನ್ ಆಗ್ತಾ ಇದೆ ಅಂತ.
ಅದಕ್ಕಾಗಿ ಆ KPSC secretary ನಮ್ದೇನು ಅಂದ್ರೆ ಆ ಮನುಷ್ಯನ ಸಸ್ಪೆನ್ಷನ್ ಮಾಡಬೇಕು
ಆರ್ಬಿಟ್ರಲಿ ಕಾನೂನು ಎಲ್ಲೋ ಒಂದ್ ಕಡೆ ಅವರಿಗೆ ಎಲ್ಲೂ ಲಾಗು ಆಗ್ಲಾರ್ದಂಗೆ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ನೀವು ಹೇಳ್ದಂಗೆ ಎರಡನೇ ವರದಿ ಬಂತು. ಅದಾದ್ಮೇಲೆ ಅವರೇ ಒಂದು ಎಲ್ಲ ಕನ್ಕ್ಲೂಷನಿಗೆ ಬಂದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗ್ಬಿಟ್ಟು ಫೋಟೋ ವರದಿ ಸಬ್ಮಿಟ್ ಮಾಡಿ ಫೋಟೋ ಗೀಟೋ ತೆಗೆಸ್ಕೊಂಡು ಫ್ರಂಟ್ ಪೇಜಲ್ಲಿ ಬಂತು ಅಧ್ಯಕ್ಷರೇ. ನೀವು ಹೇಳ್ದಂಗೆ ಫೈನಲ್ ಆಯ್ಕೆ ಪಟ್ಟಿ ರಿಲೀಸ್ ಮಾಡೋದು ಅವರೇ. ಅಕಸ್ಮಾತ್ ಅದು ಕ್ಯಾನ್ಸಲ್ ಮಾಡಬೇಕಾಗಿದ್ರೆ ನೋಟಿಫಿಕೇಶನ್ ಮಾಡಬೇಕಾಗಿತ್ತು. They didn't notify nothing. ಸುಮ್ಮನೆ ಒಂದು ಪತ್ರ ಬರೆದ್ಬಿಟ್ರೆ ಆಗುತ್ತಾ ಅಧ್ಯಕ್ಷರೇ? ನೋಟಿಫಿಕೇಶನ್ ಆಗ್ಬೇಕು. If there is a notification for recruitment, there should be a notification for stalling of the final selection list also.
sir. ಅಲ್ಲಿದು KPSC ಸೆಕ್ರೆಟರಿ ಆಕ್ಟ್ ಮಾಡಿಲ್ಲ ಅಂತ ಅನ್ನೋದೇ ಅಲ್ಲ, ಚರ್ಚೆ ಅಲ್ಲ ಸರ್.
ಅಂಥದ್ದು ಯಾವುದು ಇಲ್ಲ, ಚರ್ಚೆ ಅಲ್ಲ ಸರ್. We both are
ಅಲ್ಲಿ KPSC secretary ಆ ಸೆಕ್ರೆಟರಿ ಕ್ರಮ ವಹಿಸಿಲ್ಲ ಅನ್ನೋದನ್ನೇ ಅವರೇ ಆಪಾದನೆ ಮಾಡಿದ್ದಾರೆ ಸರ್.
ಅದೇ sir, the entire process itself is what we are questioning of ಇದು. ನಾವು ಇದರಲ್ಲಿ we both are on the same side, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಸೊ ಆದ್ರಿಂದ ಅಧ್ಯಕ್ಷರೇ, ಇದು ಮತ್ತೆ ಅದಾದ್ಮೇಲೆ ನಾವು ಕೂಡ ಸಲಹೆ ಕೇಳಿದ್ವಿ ಲೀಗಲ್ ಟೀಮಲ್ಲಿ. ಅವರು ಅಷ್ಟರಲ್ಲಿ ಅವರು ಏನು ಸರ್, ಇವರು ಮಾನ್ಯ ಸದಸ್ಯರು ಏನು ಹೇಳ್ತಾ ಇದ್ರು, CID ಕೊಡಕ್ ವಿಳಂಬ ಮಾಡಿದೆ ಅಂಥದ್ದು ಯಾವುದೇ ಆಗಿಲ್ಲ ಸರ್. ವಿಳಂಬನೂ ಆಗಿಲ್ಲ ಅಥವಾ ನಮ್ಮ ಗಮನಕ್ಕೂ ತಂದಿಲ್ಲ ಅವರು. ಅಷ್ಟರಲ್ಲಿ ಕ್ಯಾಂಡಿಡೇಟ್ಸೇ ಮುಂಜಾಗ್ರತವಾಗಿ ಒಬ್ಬ ಕ್ಯಾಂಡಿಡೇಟ್ ಹೈಕೋರ್ಟಿಗೆ ಹೋದ, ಅವ್ರ ವಿರುದ್ಧವಾಗಿ ಇನ್ನೊಬ್ರು ಹೋಗಿದ್ರು. ಅಂಡ್ ನಾವು ಆರ್ಡರ್ ಇಶ್ಯೂ ಮಾಡಿದ್ದು ಕೂಡ ಬಹಳ ಜಾಗೃತವಾಗಿ subject to what court decides ಅಂತಾನೆ ಹೇಳಿದೀವಿ ಅಧ್ಯಕ್ಷರೇ, ಅದು KPSC. But ಕನ್ಕ್ಲೂಡಿಂಗ್ ಅಧ್ಯಕ್ಷರೇ, ಇದು ವ್ಯವಸ್ಥೆ ಸರಿ ಆಗ್ತಾ ಇಲ್ಲ ಅಂತ ಎಲ್ಲರೂ ಒಪ್ತೀವಿ. ಅದಕ್ಕೋಸ್ಕರನೇ ನಾವು ರಿಫಾರ್ಮ್ಸಿಗೆ ಬದ್ಧರಾಗಿದ್ದೇವೆ. ಕಾನ್ಸ್ಟಿಟ್ಯೂಷನಲ್ಲಿ ನಾವು ಏನ್ ಮಾಡ್ಬೋದು ಮತ್ತು ಲೀಗಲಿ ನಾವು ಏನ್ ಮಾಡ್ಬೋದು ಅದನ್ನ ಪರಿಶೀಲನೆ ನಾವು ಮಾಡ್ತೀವಂತ ಮುಂದೆನೂ ಹೇಳಿದೀವಿ, ಹಿಂದೆನೂ ಹೇಳಿದೀವಿ ಅಧ್ಯಕ್ಷರೇ.
ಆಯ್ತು, ಈಗ
ಇದು ನಾನು ಹೇಳ್ದಂಗೆ ಈ ರೀ ಎಕ್ಸಾಮ್ ಬಗ್ಗೆ ಏನು ತಾವು ಪ್ರಸ್ತಾಪನೆ ಮಾಡಿದ್ದೀರಾ, ಇದು ಹಲವಾರು ಬಾರಿ ನಾನು ಲೀಗಲ್ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ.
ಆಯ್ತು, ಮುಖ್ಯಮಂತ್ರಿ ಉತ್ತರ ಕೊಡ್ತಾರಲ್ಲ.
ಅದು ಹೈಕೋರ್ಟ್ ಅಲ್ಲಿ ಇರೋದ್ರಿಂದ ಅದೇನಾಗುತ್ತೆ ಅದ್ ನೋಡ್ಕೊಂಡು ಮಾಡ್ಬೇಕಾಗುತ್ತೆ.
ಪ್ರಿಯಾಂಕ್, ಸಿಎಂ ಅವರು ಕ್ಲಾರಿಫಿಕೇಶನ್ ಕೊಡ್ತಾರೆ.
ಯಾಕಂದ್ರೆ ನಮ್ದು ಇದೆ ಅಧ್ಯಕ್ಷರೇ, ನಮ್ಮ ಇಲಾಖೆದು ಇರೋದ್ರಿಂದ ಅದಕ್ಕೆ ನಾನು ಹೇಳ್ತಾ ಇರೋದು.
ಆಯ್ತು, ಓರನ್
ಅಲ್ಲ, ನನಗೂ ಗೊತ್ತಾಗ್ಲಿಲ್ಲ ನೀವೇ ಇದ್ದೀರಾ ಅಂತ.
ಅಂಡ್ ನೀವು ಹೇಳ್ದಾಗೆ 4.5-5 ಇಯರ್ಸ್ ತಗೋತಾ ಇದೆ ಒಂದೊಂದು ರೀ ಎಕ್ಸಾಮಿಗೆ sir. I am not answering on behalf of
ಅವ್ರವ್ರೇ ಮಾತಾಡ್ಕೊಂಡ್ರೆ ಒಂದ್ ನಿಮಿಷ
ರಂಗನಾಥ್ ಕೂತ್ಕೊಳ್ಳಿ.
CM, I am just telling you my experience.
ನಮ್ಮೊಂಚೂರು ಕಳ್ಸಿ ಸರ್ ಇಲ್ಲಿ.
Reply ಆಗ್ತದೆ, ಚರ್ಚೆ ಅಲ್ಲ, ರಿಪ್ಲೈ ಇಲ್ಲಿ.
ಹೋದ್ ಬಾರಿ ಇದ್ರ ಬಗ್ಗೆ ನಾವು ಈಗ ಸುರೇಶ್ ಕುಮಾರ್ ಅವರಿಲ್ಲ, ಅವರೇ ಹಿಂದಿನ ಸರ್ಕಾರದಲ್ಲಿ KPSC ಮುತ್ತಿಗೆ ಹಾಕ್ತೀನಂತ ಹೋಗಿದ್ರು.
ಇಷ್ಟು ಎಲ್ಲಿ ಹೋಗಿದ್ರಿ? ಎಷ್ಟೊತ್ತು ಇಷ್ಟು ಜನ ಮಾತಾಡೋ ಎಲ್ಲಿದ್ರಿ? ಟೀ ಕುಡಿದಿದ್ರಿ?
ಈ ವ್ಯವಸ್ಥೆ ಇದೆ, ಅವಾಗ ಆಡಳಿತದಲ್ಲಿ ಅವರು ಇದ್ರು.
ಇಲ್ಲಿ ರಿಪ್ಲೈ ಕ್ವಶನ್ ಅಲ್ಲ ಇಲ್ಲಿ.
ಸೊ ಅದರಿಂದ ಏನೇ ಇದ್ರು ಅಧ್ಯಕ್ಷರೇ, ನಮ್ಮ ಯುವಕರ ಭವಿಷ್ಯಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಓಕೆ,
ವಿಶೇಷವಾಗಿ ನಮ್ಮ ಇಲಾಖೆಯಲ್ಲಂತೂ ಈ ಯಾವುದೇ ಲೋಪ ಆಗ್ಲಾರ್ದಂಗೆ ನೋಡ್ಕೊಳೋ ಜವಾಬ್ದಾರಿ ನಮ್ದಾಗಿದೆ. ಅದನ್ನ ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಮಾನ್ಯ.